ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟ್ರಮಣ ಹೆಗಡೆ, ವೇದ ಆರೋಗ್ಯ ಕೇಂದ್ರ, ನಿಸರ್ಗಮನೆ, ಶಿರಸಿ. ಹಿಮ್ಮಡಿ ನೋವನ್ನು ಕಡಿಮೆ ಮಾಡುವಂತಹ ಉಪಾಯಗಳನ್ನು ಅವ್ರು ಹೇಳ್ಕೊಡ್ಲಿಕ್ಕಿದ್ದಾರೆ. ಹಿಮ್ಮಡಿ ನೋವು ಅನೇಕರನ್ನ ಕಾಡ್ತಾ ಇದೆ. ಬೆಳಗ್ಗೆ ಎದ್ದು ಕೂಡಲೇ ನೋವಾಗುತ್ತೆ, ಬೆಳಗ್ಗೆ ಎದ್ದು ಕೂಡಲೇ ಒಂದು ಹತ್ತು ಹೆಜ್ಜೆ ನಡಿಬೇಕಾದ್ರೆ ಜೀವ ಹೋದಾಗ ಆಗತ್ತೆ ಅಂತ ಹೇಳ್ತಾರೆ. ಕ್ಯಾಲ್ಕೇನಿಯಂ ಸ್ಪರ್ ಅಂತಾನು ಕೆಲವರಿಗೆ ಆಗತ್ತೆ. ಈ ಹಿಮ್ಮಡಿ ನೋವನ್ನ ಮನೆಯಲ್ಲೇ ಕಡಿಮೆ ಮಾಡ್ಕೊಳ್ಳಿಕ್ಕೆ ಏನೆಲ್ಲ ಉಪಾಯಗಳನ್ನು ನಾವು ಮಾಡ್ಬೋದು?
ಈಗ ಹಿಮ್ಮಡಿ ನೋವು ಅಂತ ಹೇಳುವಾಗ ಸ್ಟಾರ್ಟಿಂಗ್ ಸ್ಟೇಜಸ್ ಅಲ್ಲಿ ಅಕ್ಯೂಟ್ ಸ್ಟೇಜ್ ಇರುತ್ತೆ. ಸೊ ಅದನ್ನ ನಾವು ಪ್ಲಾಂಟಾರ್ ಫೆಸೈಟಿಸ್ ಅಂತ ಹೇಳ್ತೇವೆ. ಕ್ರೋನಿಕ್ ಆದ ತಕ್ಷಣ ಅದು ಕ್ಯಾಲ್ಕೇನಿಯಸ್ ಸ್ಪರ್ ಅಂತ ಹೇಳ್ಬೋದು. ಮೇನ್ಲಿ ಪ್ಲಾಂಟಾರ್ ಫೆಸೈಟಿಸ್ ಅಂದ್ರೆ ಈಗ ನಮ್ದು ಪಾದ ಇರುತ್ತೆ, ಅದರ ಕೆಳಗಡೆ ಈ ಒಂದು ಪ್ಲಾಂಟಾರ್ ಫೇಶಿಯಾ ಅಂತ ಇರುತ್ತೆ, ಒಂದು ಪರ್ದೆ ತರ ಇರುತ್ತೆ, ಅಲ್ಲಿ ಇನ್ಫ್ಲಮೇಷನ್ ಆಗುತ್ತೆ. ಸೊ ಇನ್ಫ್ಲಮೇಷನ್ ಗೆ ನಾವು ಪ್ಲಾಂಟಾರ್ ಫೆಸೈಟಿಸ್ ಅಂತ ಹೇಳ್ತೇವೆ. ಇದು ಜಾಸ್ತಿಯಾಗಿ ಯಾಕೆ ಬರುತ್ತೆ ಅಂದ್ರೆ ಕರೆಕ್ಟ್ ಆಗಿ ಫೂಟ್ ಅದ್ದು ಕೇರ್ ತಗೊಳ್ಳದೆ ಹೋದ್ರೆ. ಅದೇ ರೀತಿ ಎರಡನೇದು ಜಾಸ್ತಿ ತೂಕ ಜಾಸ್ತಿ ಇದ್ದವರಿಗೆ ಬರುತ್ತೆ. ಹಾಗೆ ಮೂರ್ ಹಾ ಕರೆಕ್ಟ್, ಹೌದು.
ಫ್ಲಾಟ್ ಫೂಟ್ ಇದ್ದವರಿಗೂ ಕೆಲವರಿಗೆ ಬರುತ್ತೆ.
ಅದೇ ರೀತಿ ಜಾಸ್ತಿ ಹೈ ಹೀಲ್ಸ್ ಅನ್ನು ಯಾರು ಹಾಕ್ತಾರೆ ಅಂತವರಲ್ಲಿ ಈ ಒಂದು ಹಿಮ್ಮಡಿ ನೋವು ಜಾಸ್ತಿ ಇರುತ್ತೆ ಅಂತ. ಸೊ ಇದನ್ನು ಯಾವ ರೀತಿ ಕಡಿಮೆ ಮಾಡಬಹುದು ಅಂದ್ರೆ ಮೊದ್ಲಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. Ninety percent of the results ಈ ಒಂದು ಫಸ್ಟ್ ಉಪಾಯದಲ್ಲಿ ಒಂದು ಒಂದು ವಾರ ಮಾಡ್ಕೊಂಡು ಬಂದ್ರೆ ಖಂಡಿತವಾಗಿ ಸಿಗುತ್ತೆ. ಇದಕ್ಕೆ ಬೇಕಾಗುವಂತದ್ದು ಇಟ್ಟಿಗೆ. ಇಟ್ಟಿಗೆಯನ್ನು ಬಿಸಿ ಮಾಡ್ಬೇಕು, ಒಲೆಯಲ್ಲಿ ಇಟ್ಟುಕೊಂಡು ಬಿಸಿ ಮಾಡಿ ಆದ್ಮೇಲೆ ಅದಕ್ಕೆ ಎಕ್ಕೆ ಎಲೆ ಸಿಗುತ್ತೆ, ಎಕ್ಕೆ ಎಲೆಯನ್ನು ಅದರ ಮೇಲೆ ಇಟ್ಕೋಬೇಕು. ಅದಾದ್ಮೇಲೆ ಹಿಮ್ಮಡಿಯನ್ನು ಅದರ ಮೇಲೆ ಸ್ಲೋಲಿ ಇಡ್ತಾ ಹೋಗ್ಬೇಕು. ಸೊ ಈ ಒಂದು ಪ್ರಾಕ್ಟೀಸ್ ಮಾಡುವಕ್ಕಿಂತ ಮೊದಲು ನಿರ್ಗುಂಡಿ ತೈಲವನ್ನು ಒಂದ್ ಸ್ವಲ್ಪ ಅಪ್ಲೈ ಮಾಡ್ಕೊಂಡು ಅದಾದ್ಮೇಲೆ ಈ ಒಂದು ಪ್ರಾಕ್ಟೀಸ್ ಮಾಡ್ಬೋದು. If in case ನಿರ್ಗುಂಡಿ oil ಸಿಕ್ಕಿಲ್ಲ ಅಂದ್ರೆ ಮನೆಯಲ್ಲೇ ಕೊಬ್ಬರಿ ಎಣ್ಣೆ ಇದೆ, ಅದೇ ರೀತಿ ಎಳ್ಳೆಣ್ಣೆ ಇದೆ, ಅದನ್ನು ಅಪ್ಲೈ ಮಾಡ್ಕೊಂಡು ಈ ಒಂದು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ಬಹುದು.
ಅತ್ಯಂತ ಪರಿಣಾಮಕಾರಿಯಾದಂಥ ಉಪಾಯ ಇದು.
ಅದೇ ರೀತಿ ಎರಡನೇದ್ದು ಎಕ್ಸಸೈಸ್. ಯಾವ್ದು ಎಕ್ಸಸೈಸ್ ತುಂಬಾ ಹೆಲ್ಪ್ ಆಗುತ್ತೆ ಅಂತ. ಈಗ ಫಸ್ಟ್ ಎಕ್ಸಸೈಸ್ ಅಂದ್ರೆ ಒಂದು ನಾರ್ಮಲ್ ಬಾಟಲ್ ಅಲ್ಲಿ ನೀರ್ ಫಿಲ್ ಮಾಡ್ಕೊಂಡು ಅದನ್ನು ಫ್ರೀಸರ್ ಅಲ್ಲೇ ಇಡ್ಬೇಕು.
ಆವಾಗ ಅದು ಐಸ್ ಆಗ್ಬಿಡುತ್ತೆ. ಸೊ ಆ ಐಸ್ ಆದಂತಹ ನೀರು ಬಾಟ್ಲನ್ನ ಕೆಳಗಡೆ ಇಟ್ಟು ರೋಲ್ ಮಾಡುವಂಥದ್ದು, ನೀವು ಚಪಾತಿ ಮಾಡಿದಾಗ.
ಹಾ ಅದೇ
ಸೊ ರೋಲ್ ಮಾಡೋದ್ರಿಂದಾಗಿ ನಿಮಗೆ ಆ ಇನ್ಫ್ಲಮೇಷನ್ ಕಡಿಮೆ ಆಗಿ ಐಸ್ ಮಸಾಜ್ ಸಿಕ್ಕದಂಗೆ ಆಗುತ್ತೆ. ಈ ಒಂದು ನೋವು ಕಡಿಮೆ ಆಗಲಿಕ್ಕೆ ತುಂಬ ಪರಿಣಾಮ ಆಗುತ್ತೆ. ಸೊ ನೀವು ನೋವಿದ್ದಾಗ ಮಾಡಿದ್ರೆ ಇಮಿಡಿಯೇಟ್ ನೋವು ಕಡಿಮೆ ಆಗುತ್ತೆ. ಇದನ್ನು ಮಾಡ್ತಾ ಬಂದರೆ ಕೂಡ ಅಲ್ಲಿ ರಿಲ್ಯಾಕ್ಸೇಷನ್ ಆಗಲಿಕ್ಕೆ ಅನುಕೂಲ ಆಗುತ್ತೆ.
ಹೆಲ್ಪ್. ಅದೇ ರೀತಿ ಈಗ ಇನ್ನೊಂದೇನಂದ್ರೆ ಸೇಮ್ ಅದೇ ಟೆಕ್ನಿಕ್ ಅನ್ನು ಸ್ಮಾಲ್ ಬಾಲ್ ಅಲ್ಲಿ ಮಾಡ್ಬೋದು. ಸೇಮ್ ಬಾಲ್ ಅನ್ನು ಫ್ರಂಟ್ ಬ್ಯಾಕ್ ಮಾಡ್ತಾ ಹೋಗ್ಬೋದು. ಅದೇ ರೀತಿ ಇನ್ನೊಂದು ಹೀಲ್ ವಾಕಿಂಗ್ ಅಥವಾ ಟೋ ವಾಕಿಂಗ್ ಮಾಡುವಂತದ್ದು, ಎರಡು ಮಾಡ್ಬೋದು.
ಓಕೆ ಓಕೆ ಎರಡೂ ಮಾಡ್ಬೋದು. ಓಕೆ, ಒಂದು ಐದು ನಿಮಿಷಗಳ ಕಾಲ ಈ ಹಿಮ್ಮಡಿ ಮೇಲೆ ನಡೆಯುತ್ತೆ, ಒಂದು ನೂರು ಹೆಜ್ಜೆ ಅಥವಾ ಅಥವಾ ಐವತ್ತು ಹೆಜ್ಜೆ.
ಹ್ಮ್ ಹ್ಮ್
ಫಸ್ಟ್ ನೂರು ಹೆಜ್ಜೆ ಆಗಿಲ್ಲ, ಮತ್ತೊಂದು ಐವತ್ತು ಹೆಜ್ಜೆಯನ್ನ ಹೀಗೆ ಮುಂದ್ಗಡೆ ಟೋ ಮೇಲೆ ಇಟ್ಕೊಂಡು ಬೆರಳುಗಳ ಮೇಲೆ ಇಟ್ಕೊಂಡು ನಡೆಯುವಂಥದ್ದು. ಇದು ಮಾಡೋದ್ರಿಂದಾಗಿ ಹಿಮ್ಮಡಿ ನೋವು ಕಡಿಮೆ ಆಗಲಿಕ್ಕೆ ತುಂಬಾನೇ ಅನುಕೂಲ ಆಗುತ್ತೆ.
ಅದೇ ಮಂಡಿ ನೋವು ಯಾರಿರುತ್ತೆ ಅವರೊಂದು ಈ ಒಂದು ಎಕ್ಸಸೈಸಸ್ ಅನ್ನು ಮಾಡ್ಲಿಕ್ಕೆ ಹೋಗ್ಬಾರ್ದು. ಹಿಮ್ಮಡಿ ಮೇಲೆ ನಡ್ಕೊಂಡು ಅದನ್ನು ಹೆಚ್ಚಾಗತ್ತೆ, ತೊಂದರೆ ಇಲ್ಲ.
ಓಕೆ ಓಕೆ ಮಂಡಿ ನೋವು ಇದ್ದರೆ ಅದು ಹೆಚ್ಚಾಗುತ್ತೆ, ಬರೀ ಹಿಮ್ಮಡಿ ನೋವು ಇದ್ದರೆ ತೊಂದರೆ ಇಲ್ಲ. ಓಕೆ,
ಹೌದು. ಮೂರನೆಯದ್ದು ಯೂಕಲಿಪ್ಟಸ್ ಆಯಿಲ್, ನೀಲಗಿರಿ ಎಣ್ಣೆ. ಇದಕ್ಕೆ ಸೈಂಧವ ಲವಣ, ಇದನ್ನು ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿ ಆದ್ಮೇಲೆ ಹಿಮ್ಮಡಿ ಮೇಲೆ ಹಚ್ಕೊಳ್ತಾ ಹೋಗುದು. ಸ್ವಲ್ಪ ಸ್ಲೈಟ್ ಆಗಿ ಮಸಾಜ್ ಮಾಡಿ ಒಂದು ಅರ್ಧ ತಾಸಿಟ್ಟಾದ ಮೇಲೆ ವಾಶ್ ಮಾಡುವಂಥದ್ದು,
ಓ ಈ ಒಂದು ತೈಲವನ್ನು ಅಪ್ಲೈ ಮಾಡೋದ್ರಿಂದಾಗಿ ತುಂಬಾ ಅನುಕೂಲ ಆಗುತ್ತೆ, ನೋವು ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ, ಹಿಮ್ಮಡಿ ನೋವು ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ.
ಓಕೆ,
ಅದೇ ರೀತಿ ಲಾಸ್ಟ್ ಏನಂದ್ರೆ ಕಾಂಟ್ರಾಸ್ಟ್ ಬಾತ್ ಅಂತ ನಾವು ಹೇಳ್ತೇವೆ. ರಾತ್ರಿ ಸಮಯದಲ್ಲಿ ಮಲಗೋಕ್ಕಿಂತ ಮುಂಚೆ ಯಾಕೆ ಮಾಡ್ಬೇಕು ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ನೋವಾಗುತ್ತೆ, ಸಡನ್ಲಿ ಅವ್ರಿಗೆ ವಾಕ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಆ ಒಂದು ಕಾರಣದಿಂದ ಇದನ್ನು ರಾತ್ರಿ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ. ಕಾಂಟ್ರಾಸ್ಟ್ ಬಾತ್ ಅಂದ್ರೆ hot water and cold water, ಈ ಎರಡು ಇದ್ರಲ್ಲಿ ಎರಡು ಕಾಲನ್ನು ಬಿಸಿನೀರಲ್ಲಿ ಫಸ್ಟ್ ಒಂದು ಐದ್ ನಿಮಿಷ ಬಿಸಿನೀರಲ್ಲಿ ಇಟ್ಕೊಳ್ಳೋದು, ಅದಾದ ಮೇಲೆ ಒಂದು ಐದ್ ನಿಮಿಷ ಕೋಲ್ಡ್ ವಾಟರ್ ಅಲ್ಲಿ ಇಟ್ಕೊಳ್ಳೋದು.
ಎರಡು ಬಕೆಟ್ ನೀರನ್ನ ಇಟ್ಕೋಬೇಕು. ಒಂದು ಬಕೆಟಲ್ಲಿ ಬಿಸಿನೀರು, ಒಂದು ಬಕೆಟಲ್ಲಿ ತಣ್ಣೀರು.
ಹಾ, ಅಲ್ಲಿ ತಣ್ಣೀರು, ಹೌದು
ಒಂದು ಐದು ನಿಮಿಷ ಬಿಸಿನೀರಲ್ಲಿ ಕಾಲಿಡೋದು, ಐದು ನಿಮಿಷ ತಣ್ಣೀರಲ್ಲಿ ಕಾಲಿಡೋದು, ಮತ್ತೆ ಐದು ನಿಮಿಷ ಬಿಸಿನೀರು, ಐದು ನಿಮಿಷ ತಣ್ಣೀರು, ಹಾಗೆ ಎರಡು ಮೂರು ಸಲ ಮಾಡೋದ್ರಿಂದಾಗಿ ನಿಮ್ಮ ಹಿಮ್ಮಡಿ ನೋವು ಕಡಿಮೆ ಆಗ್ಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ.
ತಣ್ಣೀರು,
ಆ ಬಿಸಿನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕೊಳ್ಬೋದು ನೀವು, ಕಲ್ಲುಪ್ಪನ್ನು.
ಹೌದು. ಹ್ಮ್. ಅದೇ ರೀತಿ ಲಾಸ್ಟ್ ಲಾಸ್ಟಿಗೆ ಅಂದ್ರೆ ಫಿಸಿಯೋಥೆರಪಿ ತುಂಬಾನೇ ಹೆಲ್ಪ್ ಆಗುತ್ತೆ.
ಓಕೆ, ಈ ಓಕೆ ಅಲ್ಟ್ರಾಸೌಂಡ್
ಅಲ್ಟ್ರಾಸೌಂಡ್, ಅದೇ ರೀತಿ I F T ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತೆ. ಸೊ ಸ್ಟಾರ್ಟಿಂಗ್ ತುಂಬಾ ಅಕ್ಯೂಟ್ ಸ್ಟೇಜಸ್ ಅಲ್ಲಿ ಇರುವವರಿಗೆ ಬೇಗ ಹಿಮ್ಮಡಿ ನೋವು ಕಡಿಮೆ ಆಗುತ್ತೆ ಅಂತ.
ಫಿಸಿಯೋಥೆರಪಿಯಲ್ಲಿ I F T ಮತ್ತು ಅಲ್ಟ್ರಾಸೌಂಡ್ ಅಂತ ಟ್ರೀಟ್ಮೆಂಟ್ ಬರುತ್ತೆ. ಅದನ್ನು ತೆಗೆದುಕೊಳ್ಳೋದ್ರಿಂದನೂ ಕೂಡ ಬೇಗನೆ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ನಾವು ಜಾಯಿಂಟ್ ಸಾಲ್ವ್ ಅಂತ ಹೇಳಿ ಅಲ್ಫಾ ನ್ಯಾಚುರಲ್ ಬಿಡುಗಡೆ ಮಾಡಿದೆ. ಅದನ್ನು ಬೆಳಗ್ಗೆ ಒಂದು ಸಂಜೆ ಒಂದು ಸುಮಾರು ಒಂದು ಮೂರು ತಿಂಗಳ ತೆಗೆದುಕೊಳ್ಳೋದ್ರಿಂದಾಗಿ ನೋವು ಕಡಿಮೆ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ. ನೀವು ಗಾಡಿ ಬರ್ತಾ ಇರುವಂಥ ನಂಬರಿಗೆ ಕರೆ ಮಾಡಿದ್ರೆ ನಿಮಗೆ ಅದನ್ನು ಕಳಿಸ್ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಈ ವಿಡಿಯೋವನ್ನು ಬೇರೆಯವರಿಗೆ ಶೇರ್ ಮಾಡ್ಕೊಳ್ಳಿ ಅನ್ನುವಂಥ ವಿನಂತಿಯನ್ನು ಮಾಡ್ತಾ ವಂದನೆ.